ಎಷ್ಟೊತ್ತಾಯ್ತು ನೋಡಿ, ಎರಡು ಸ್ವಸ್ತಾರ ಅಂದ್ರೆ ಸ್ವಸ್ತಾರ ಹಣೆ ಬರ್ಕ. ಮನ್ಯಾಗ ಹೊಲಕ್ಕೆ ನಡ್ರಿ ಅಂದ್ರೆ ಮನ್ಯಾಗೂ 3 ತಾಸು ಮಾಡಿರ್ತಾರ. ಹೊಲ್ದಾಗ ಬಂದು ಏನ್ರ ಕೆಲಸ ಮಾಡಿ ನಡ್ರಿ ಅಂದ್ರೆ ಇಲ್ಲಿ 3 ತಾಸು ಹಚ್ಚಿರ್ತಾರ ನೋಡು. ಜರ ಉಂಡು ಈಗ ಯಾಕೋ ಜರ ಜಂಪ್ ಬಂದಂಗೆ ಆಯ್ತು, ಜರ ಅಡ್ಡ ಬಿದ್ದೀನಿ, ಜಂಪ್ ತೊಗೊಂಡದ. ಯಾಕಡೆ ಹೋಗ್ಯಾರ ನೋಡಿ ಈಗ. ಹೊಲ್ದಾಗ ಚೆಂಡು ಹೂವು ಆಗ್ಯಾವ, ಶಾವಂತಿಕೆ ಆಗ್ಯಾವ. ಆ ಹೂವು ಕಡ್ದು ಮಾರ್ಕೆಟ್ಗೆ ಹಚ್ಬೇಕು, ಶಾವಂತಿಕೆ ಕಡಿಬೇಕು, ನಾಳೆ ಮಂಗಳವಾರ ಸಂತಿ. ಏನು ಏನು ಸುದ್ದಿ ಅವ. ಸ್ವಸ್ತ್ಯಾರ ಅಂದ್ರೆ ಸ್ವಸ್ತ್ಯಾರ ಅಂದ್ರೆ ಬಾಯಾಗ ಮಣ್ಣು. ಬಗಸಿ ಬಾಳೆಹಣ್ಣು ಬೇಡದ್ರ ಏನೋ ಎಂಥದ್ದು ಮಗ ಹುಟ್ಟಿತಕ್ಕ ಹಂಗೆ ಆಗ್ಯದ ನನ್ನ ಬಾಳೆ. ಬೇಕು ಬೇಕಂತೇಳಿ ದೇವ್ರಿಗೆ ಮಕ್ಕಳು ಬೇಡ್ದ, ಎರಡು ಗಂಡಸು ಮಕ್ಕಳು ಕೊಡ್ತು. ಒಂದು ಮಗ ಆ ಕಡೆ ದೇಶಕ್ಕೆ ದುಡ್ಲಿಕ್ಕೆ ಹೋಯ್ತು, ಒಂದು ಮಗ ಇದಾರೆ ಇಲ್ಲಿ ಹೊಲ್ದಾಗ ಆವಾರ ಆವಾರ ತಿರುಗ್ತದ, ದಂಧ ಮಾಡಲ್ಲ, ಬಗ್ಸಿ ಮಾಡಲ್ಲ. ದೇಶಕ್ಕೆ ಹೋದವನ ಹೆಣತಾರೆ ಮುಗುಲ್ ನೋಡ್ತಾಳ ಆಕಿ ಜಾಬದ, ಈಕೆ ನೋಡಿದ್ರ ಮಾತು ಕೇಳಲ್ಲ. ಏನು ಕದ್ದಿ ಕಡಿಬೇಕು? ಮಕ್ಕಳು ಹಡ್ದಾಗ ಒಂದು ಚಿಂತೆ, ಮುಂದೆ ಅವಕ ಸಣ್ಣ ಹೋಗಿ ದೊಡ್ಡ ಮಾಡ್ತಾನ ಒಂದು ಚಿಂತೆ, ಈಗ ದೊಡ್ಡ ಆಗಿಂದ ಒಂದು ಚಿಂತೆ. ಈ ಹಡ್ದವ್ರ ಗೋಳನೇ ಬ್ಯಾಡ ಹೋಗತ್ತೆ. ಬಾರ, ಏನು ಮಾಡ್ತಿದ್ದ ಅಲ್ಲಿ ನಿಂತು?
ಯಾಕ ಅತ್ತಿ, ಏನ್ರ ಆಗ್ಯದ?
ಏನು ಆಗ್ಬೇಕಂತ ಬೇಡ್ಕೋತೀರಿ ನನಗೆ ದೇವ್ರಿಗೆ? ಹಾಂ, ನನಗೇನು ಸುಡಗಾಡ ಆತದ? ಅಲ್ಲ, ಹೊಲಕ್ಕೆ ಬಂದಿದ್ದೆವು. ಹಾಂ, ಹೊಲ್ದಾಗ ಈಗ ಊಟ ಮಾಡಿ ಒಂದ್ ಜರ ಕಣ್ಣು ಮುಚ್ಚದೆ ನೋಡಿರಿ ನನಗೆ. ಒಟ್ಟು ನಂಗೆ ಯಾವಾಗ ಸಾಯ್ತಾಳ, ಯಾವಾಗ ಓದಿಡಮ್ಮ ಅನ್ನೋದೇ ಮನಸ್ಸಿನ್ಯಾಗ ನಿಮ್ಗೆ ಇಬ್ಬರಿಗೆ. ನನ್ನ ಕಣ್ಣು ಮುಚ್ಚಾವ ಏನಾದ್ರ ಹೊರಗೆ ಓಡಿ ಹೋಗಿರಿ ಇಲ್ಲಿ ಕೊಂಪ್ಯಾಂದು. ಆ ಹೊಲ್ದಾಗ ದಂಧೆ ಮಾಡ್ಲಿಕ್ಕೆ ಬರಲ್ಲ, ಇಲ್ಲಿನೂ ಒದರಾಡ್ಬೇಕೆ, ಮನ್ಯಾಗನು ಒದರಾಡ್ತೀನಿ, ಹೊಲ್ದಾಗನು ಒದರಾಡದೆ ನಾನು ಹಣೆ ಬರ. ಎಂಥದಾರ ಸಿಗ್ತಾ ಯವ್ವ ನನ್ನ ಮಗನಿಗಿದು. ಎಬಡ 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 ಮಾತಾಡ್ಕೋತ ಮಾತು ಬರಲ್ಲ, ಏನು ಬರಲ್ಲ, ಹೊಲ್ದಂದು ದಂಧೆ ಬರಲ್ಲ, ಒಲೆ ಮುಂದೆ ಕೂತು ಒಂದು ಎರಡು ರೊಟ್ಟಿ ಬರಲ್ಲ. ಎಂಥದ್ರ ಗಂಟು ಬಿದ್ದೆ ನನ್ನ ಬಾಳ್ಯಾಕ. ಆಕಿ ಎಲ್ಲಿ ಹೋಗ್ಯಾಳ ನಿನ್ನ ತಂಗಿ?
ಅಕ್ಕಿ ಅಲ್ಲಿ ಹೊಳ್ದಾಗಳ.
ಹೊಲ್ದಾಗ ಏನು ಗೋಟಿ ಆಡಕತ್ತ ನೀ ಹಿಂಗೆ ಮಾಡಿ ಹಿಂಗೆ. ಹಾಂ, ಅದು ರೀ ಬಾಯಿಗೆ ನಾಯಿ ಕಟ್ಟದ ನೋಡ್ತಾ ನಿಮ್ಮ ತಂಗಿ. ಹಾಂ, ಗಂಡ ಇದ್ದವ ದೇಶಕ್ಕೆ ಹೋಗ್ಯಾನ ದುಡ್ಲಿಕ್ಕ, ನಿನ್ನ ಗಂಡ ಇದ್ರೆ ಇಲ್ಲಿ ಅವ ತಿರುಗಾಡ್ತಾನ, ಒಂದು ದಂದಿಲ್ಲ, ಒಂದು ಬಗ್ಸಿಲ್ಲ ಒಂದು. ಏನು ಮಕ್ಕಳು ಅಂದ್ರೆ ಮಕ್ಕಳು ಹುಟ್ಟಿದ್ರು ಹಣೆ ಬರಕ, ಹೆಣ್ತಿ ಅಂದ್ರೆ ಹೆಣ್ತಿ ನೀ.
ಏ, ನಂಗೆಲ್ಲ ಮಾಡಕ್ ಬರ್ತದ ತಗೋ, ಎಷ್ಟ್ ಹೇಳಕತ್ತಿಯಲ್ಲ.
ಏನು ಮಾಡ್ಲಿಕ್ಕೆ ಬರ್ತದ? ಏನು ಸುದ್ದಿ? ಒಂಟಿನ ಮನೆ ಬೆಳೆದು ಬಿಟ್ಟಿನಿ, ಹುಟ್ಟದಾಗ ನೀರು ಇಟ್ಟಿದ್ದು ಯಾರಿಗೆ ಗೊತ್ತು?
ನನ್ ಬೆಳಗ್ಗೆನೆ ಹಿಂಗೆ ಅದ, ಹಂಗೆ ಬೆಳೆದೀನಿ.
ಚಲೋ ಬೆಳೆದಿಯವ.
ಆತನ ಹೆಸರು ಇಟ್ರ ಮಂದಿ ಎಷ್ಟ್ ಹೆಸರು ಇಡ್ತಾರಲ್ಲ.
ಮಂದಿ ಹೆಸರು ಇಡೋದೇನೋ ಬತ್ತು, ಮಂದಿ ಏನೋ ಅವ್ರೇನು ಹೆಸರು ಇಡ್ತಾ ಮನೆಗೆ ಹೋಗ್ತಾರ, ನಾ ರೂಪ್ ಮಾಡ್ಬೇಕಲ್ಲ ನಿಮಗಿಲ್ಲಿ.
ಮತ್ತೇನ್ ಒದಾಡಕತ್ತಿ ಕೂತಿದು?
ಯಾಕೆ ಅದು ಇದು ಅಲ್ಲಕತ್ತಿದೆ ನನಗೆ? ನೀನು ಮನೆ ಮುಂದೆ ನಾಯಿಗೆ ಮಾಡ್ದೆ ಏನು?
ನಾ ಇದ್ದಂಗಿದೆಯಲ್ಲ ನನ್ ಮುಂದ. ಬರೇ ದಿನ ದಿನ ಹೇಳೋದು ಒದರಾಡದೆ ಮಾಡ್ತಾಳ. ಕೆಲಸ ಬಕ್ಷಿ ಇಲ್ಲಿ ನಾ ಹೊಲ್ದಾಗ ಮಾಡಕ.
ನಿನಗೇನಾಗ್ಯದ?
ಹೊಲಕ್ಕೆ ಹೇಳೋಗತ್ತದ ಅಲ್ಲಿ.
ಕೇಳ್ತದ, ನನ್ನ ಹೊಲ ನನ್ನ ಮನೆ, ನಾ ಗಳಿಸೋದು, ನಾ ಮಾಡ್ತೇನೆ ರಾಜಕೀಯ, ನಿಂದೇನು?
ಹ್ಞೂ, ಅಲ್ಲಿ ಆಜು ಬಾಜು ಹೊಲ್ದಾಗ.
ನಮಗೆ ನೋಡುಗತ್ತಾರ.
ನೋಡ್ತಾರ, ನೋಡೋರ್ ಕೆಲಸ ಏನು? ಅವ್ರಿಗೆ ಕಣ್ಣು ಕೊಟ್ಟ ದೇವ್ರು, ಅವ್ರು ನೋಡ್ತಾರ. ನಿಂದೇನ್ ನಡ್ದದ? ಆಜು ಬಾಜು ಮಂದಿ ನಿನಗೆ ನೋಡಲ್ಲೇನು? ಹೊಲ್ದಾಗ ಬಂದು ಪಿರಿಕಿ ಹೊಡ್ಕೊ ತಿರುಗಾಡ್ತಿ, ಕೆಲಸ ಇಲ್ಲ ಬಗ್ಸಿಲ್ಲ, ನನಗೆ ನೋಡ್ತಾರ ಅದರದೇ.
ನಿನಗೆ ನೋಡ್ತಾರ.
ನೋಡ್ತಾರ, ಹೇಳ್ತಿರ್ಬೇಕು ನೀವು ಹೋಗಿ ನಾ ಮಾತು ಹಿಂಗೆ ಹಳ ನೋಡ್ರಿ ಅಂತೇಳಿ, ಅದಕ್ಕೆ ನೋಡ್ತಾರ ಅವ್ರು ನನಗೆ.
ಹ್ಮ್, ನಿನ್ನಾಗ ಹೇಳಿಲ್ಲವ ಸ್ವಸ್ಥರ ಹಂಗಾರ ಅಂತ ಹೇಳಿ.
ಬಲೆ ನೋಡಿ ಅವ್ವ. ಹಾ, ನಡಿ ಅವ, ನನ್ನ ಗಂಡ ಎಲ್ಲ ಹೋಗ್ಯಾನ ನೋಡು, ಕರಿ ನಡಿ, ಕೆಲಸ ಮಾಡಿ ನಡ್ರಿ ಹೊಲ್ದಾಗ.
ಇಡ್ತಾನ ಮಾರ್ಯಾಕ್ ಮಾಡ್ಯಾಕ ಕೂತಿದ್ದೇವ ಇಲ್ಲಿ.
ಮಾಡ್ತೋ ಏನು ಮಾರ್ತೋ ಮಾತಾಡಕತ್ತಿ ಮಾತಾಡ.
ಅಲ್ಲ ಅತ್ತಿ, ಊರಾಗ ದೊಡ್ಡ ಅರಮನೆ ಕಟ್ಟಿ ಇಂತ ಹೊಲ್ದಾಗ ಜೋಪಡೆ ಬಂದ್ ಕೂತಿದಲ್ಲ.
ಮತ್ತೆ ಹೊಲ ಅದ, ಹೊಲ್ದಾಗ ಜೋಪಡಿ ಹಾಕಿನಿ, ತಣ್ಣಗೆ AC room ಎದಕ್ಕೆ ಬೇಕಾದ್ರ ಮುಂದೆ ಆಟ ಚಂದ ಗಾಳಿ ಬರ್ತದ, ಕೂತೀನಿ. ಆಯ್ತು, ಆ ಅರಮನ್ಯಾಗ ಇದ್ದವನು ಒಯ್ದು ಮಣ್ಣಾಗೆ ಉಣ್ತಾರ, ಈ ಜೋಪಡ್ಯಾಗ ಇದ್ದವ್ರಿಗೆ ಒಯ್ದು ಮಣ್ಣಾಗೆ ಉಣೋದು. ಅರಮನೆ ಜೋಪಡಿ ಅಂತ ನಿಮ್ಗೆ ಎದಕ್ಕೆ ಬೇಕಾಗ್ಯದ? ಹೊಲ್ದಾಗ ಜೋಪಡಿ ಅದ, ಇರ್ಲಿಕ್ಕೆ ಬರ್ಲಾಗ್ಯದ. ನಡಿತಿರ್ಲ, ಎದ್ದು ಕೆಲಸ ಮಾಡಿ ನಡ್ರಿ ಎರಡೆ.
ಉಂಗ್ರೇನು ಬಿದ್ದು ನನಗ.
ಬಾಯಿ ಕೆಲಸ ಬಿಟ್ಟು ಬಗ್ಸಿ ಬಿಟ್ಟು ನಾಟಕ ಮಾಡ್ತೀರಿ. ನಡೆ, ಏನಾದ್ರು ಮಾತಾಡ್ತೀರಿ ಆತರ ಖಬರ್ ಅದಲ್ಲ, ಖಬರ್ ಗಾಡಿ.
ನಿನ್ನ ಕಬ್ರಿ ಇರ್ಬೇಕು ಸ್ವಸ್ಥರ ಅಂತ ಹೇಳಿ.
ಖಬರ್ ಇದ್ದ ನಿಮ್ಮ ಮಾತಾಗ ತಂದು ಕಟ್ಟಿನ ಹೋರಿ.
ಏನೆಲ್ಲ ಬಾಯಿ ಹತ್ತು ಗೊತ್ತ ಈಕಿನ ಬಾಯಿಗೆ. ಹ್ಮ್, ನೀ ಗಪ್ಪ ಕೂತೆ, ನಿನ್ ತಲೆ ಮ್ಯಾಗ ಹೇಳ್ತಾವ ಅಡಕಿ. ಅತ್ತಿಗೆ ಹಂಗಿದ್ರ ಅನ್ಬಾರ್ದ ಬಾ. ಹ್ಮ್, ಅತ್ತಿ ಅಡಕಿ.
ಹೇಳ್ತಾನ ಅಂದಳ ಬೋಳಿ, ಈಗ ಎದುರನ್ನ ಬಡತಾಳಕಿ. ನಿನ್ನ ನಿನ್ನ ತಲೆ ಕ್ಯಾಪ್ತು ಸುಣ್ಣ ಬಡ್ದೆ ಆಟ ಹಚ್ಚಿರ ನಗರ. ನಡ್ರಿ, ಹೊಲ್ದಾಗ ಕೆಲಸ ಮಾಡ್ರಿ.
ಬಾರ ನಿನ್ನ ಹೊಲ್ದಾಗ ಕಸ ಬಾಳ ಅದ. ಪಾರೋಡ ನಿನ್ನ ಏನ್ ಹಾಕಿ ಎಲ್ಲಿದೈತೆ ನಿನ್ನ ಹೊಲ್ದಂದು? ನೀನ್ ಎಲ್ಲಿ ಒಯ್ದಿತ್ತ ನಾನು ಬ್ಯಾರೆ ತಗೊಂಡೆ ನೋಡವ. ನೋಡು, ಬೆಳೆದ ಕಾಲಿಟ್ಟುಕೊತ ಹೋಗೋದು ನೋಡಿವ. ಏನ್ ಚುಕ್ಕಳಾವೆ ನೀವು? ಗಿಡನ ಕಡ್ಕೊಂಡ್ ಹೋಗಂಗಿದ್ದು ನಾವು ಚೆಂಡು ಹೂವ. ಮೊದಲೇ ಬಂಗಾರದ ಚೆಂಡು ಹೂವ ಆಗ್ಯ ನಮಗ. ಅತ್ತಿ ಸಾತ್ರ ಅಂದ್ರ ಅತ್ತಿನ ಮೋತಿ ಮ್ಯಾಗ ಇಡ್ಲಿಕ್ಕ.
ನೋಡಿ ಅವ್ವ, ತಿನ್ನು ತಿನ್ನು ತಿಂದು ನನಗೆ ಯಾತ ಬತ್ತಾತ ಮಾತಾಡಿ ಒಂದು ಗಳಿಗೆ ಮಕ್ಕೊಂದ್ರ 108 ಮಾತಾಡಿ ಹೊಲ್ದಾಗ ಬಂದು ಕೂತು ಶಾವಂತಿಕೆ ತಿತ್ತೀರಿ. ಆಗದವ್ರೆ, ಕೆಲಸ ಯಾರು ಮಾಡ್ತಾರ ತಡಿ. ಆಗ್ಯದ ಯಾಕೋ. ಏನ್ ಮಾಡಕತ್ತೀರ?
ಅತ್ತಿ ನೀರು ತಗೊಂತ ಕುಡ್ಲಿಕ್ಕ.
ಯಾಕೆ ಶಾವಂತಿಕೆ ತಿಂದು ದಣದ್ರ ತಳ ನೀರು ತಂದು ಕೊಡ್ಬೇಕು ನಿಮ್ಗೆ? ಅಯ್ಯವ್ವ, ಏನು ಕೆಲಸ ಯವ್ವ? ಹೊಲ್ದಾಗ ನೋಡಿದ್ರ ಊರ್ದೆ ಶಾವಂತಿಗೆ ಬೆಳಿಕಿತ ಹುಲ್ಲಿನ ಬೆಳಿನೇ ಹೆಚ್ಚಾಕೋತದ. ದಂಧ ಮಾಡ್ರೆ ನಿಮ್ಮ.
ಅತ್ತಿ ಹೇಳ್ತಾರ ಮಾಡಕ್ ಕೂತಿವತ್ತ ಯವ್ವ.
ನೀ ಏನು ಮಾಡ್ತೇನೋ ಯವ್ವ, ನಿನ್ನ ಬಾಯಿ ಬಾರ್ದು ಹೊಡ್ದೋ ಯವ್ವ. ನಿನ್ನ ಬಾಯಿಗೆ ಏನಾರ ಮಾಡತ್ತೀನಿ. ನಿನ್ನ ಬಾಯಿಗೆ ಮುಳ್ಳು ಮುರಿಲಿ, ನಿನ್ನ ಬಾಯಿಗೆ ಎದರ್ದಾರ ಒಂದು ಹುಣ್ಣು ಹುಟ್ಟಲ್ದು ನೋಡತ್ತಿನ್ನ. ಬಡ ಬಡ ಕಸ ತೆಗೆದು ಇದೋರ್ ಏನೋ ಯವ್ವ, ಬರೀ ತಿನ್ನೋದ್ರಾಗ ಸಾಯ್ತದ. ಇದ್ರ ಬಾಣದಂಗ ಗುಣನೇ ಇಲ್ಲ. ಬಣ್ಣ ನೋಡಿದ್ರ ಚಂದ್ರ ಆಗ್ಯಾಳ. ಆ ಹೂವು ಹರಿಬೇಕು ದೇವ್ರಿಗೆ ನಾಳೆಗೆ ಆಯ್ತು, ನಾಳೆಗೆ ಮಂಗಳವಾರ ಸಾಂತದ, ಒಯ್ದ ಮಾರ್ಕೆಟ್ ಖರ್ಚು ಬರ್ತಾನ ಮಗ. ಏನು ಯವ್ವ, ಹಿಂಗ ಆದ್ರೆ ಹ್ಯಾಂಗ ಮಾಡ್ಲ?
ಅತ್ತಿ, ನಿನ್ನ ನಾಳೆ ಸತ್ತಿ ಅಂದ್ರಲ್ಲ, ಹೂವಿನಾರ ತರದೇ ಹತ್ತಲ್ಲ ನೋಡ ಹೊಲ್ದಾಗ್ಯವ.
ನನ್ನ ಕೊಲ್ಲಲಿಕ್ಕೆ ಕೂತೆ ನಾನೇನ? ನನ್ನ ಮಕ್ಕಳರ ಇಬ್ಬರು ಮನಾರ್ ಲಟ್ ಹಾರ್ತಂದ್ ಹಾಕ್ತಾರ ನನಗ.
ಬರೇ ಮಾತುಗೂ ಮಾತುಗೂ ಬರೀ ಹೊಡೆದೇ ಮಾಡ್ತಾವ ಹುಡುಕಿ.
ಎಷ್ಟು ಹೊಡೆದ್ರ ಏನ್ ನಾಚಿಕೆ ಶರಮ ಕೊಟ್ಟದ ನಿಮಗೆ ದೇವ್ರ? ನಡ್ರಿ ಬಡ ಬಡ.
ನಾವ್ ಈ ಕಾಯಿಲಿ ಹೊಳಿ ಬಿಟ್ರೆ ಹೆಂಗ ಆತದ?
ಕುಡು ನೋಡೋಣಂದ್ರ ಹಾಗೇನೆ ಹೋಲಿ.
ಯವ್ವ, ಅತ್ತಿ ಹೊಡಿಬೇಡ ಬಾರ ನೀನು. ಏ ನಾನೇ ಹೊಡಿಬೇಡ ಹೊಡಿಬೇಡ.
ಅಯ್ಯಯ್ಯ, ನನಗ್ ಹೊಡ್ಲಿಕ್ಕೆ ಹೋಗಿ ಎತ್ತಲ್ಕೋತಾರೋ ಅಯ್ಯವ್ವ, ಸ್ವಸ್ತ್ಯಾರ ಹೊಡ್ಯಾದ.
ಹ್ಮ್, ಬಂಡಟ್ ಮಾಡಿ ಬರ್ರಿ ಬರ್ರಿ, ನಮ್ಮ ಅತ್ತಿ ಹೊಡ್ಲಿಕ್ಕೆ ಬರ್ರಿ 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 ಬರ್ರಿ.
ಯಾಕೆ ತಲೆಗಿಲಿ ಕೆಟ್ಟ ಅನ್ಬೇಕ ಏನ್? ಶಾಂತಿ ಕತ್ತಿಂದ ಎಣ್ಣೆಗಣ್ಣೆ ಹೊಡೆದಾರ ನೋಡಿ, ಸುಂದಾಗಿ ಬಿದ್ದಿ.
ನಾವ್ ಸುಂದ ಬೀಳಿ ಸುಂದಾಗ್ ಬಿದ್ ಸತ್ತಿ.
ನಾ ಸಾಯ್ತು ನಾನು ಮಾಡ್ತೇವೆ ಯಾವತ್ತಂದ್ರ ನಾ ಹೋಗತ್ತದ. ನಾ ಉಂಡ್ಗಂಗ ಗಾಡಿಗೆ ಹಚ್ಚಿ ಹೋಗ್ತೀನಿ. ನನ್ನ ಸಂಗಟ ನೀ ಬರಕತ್ತಿ ಹಿಂದ. ನೆಸಿಕರಾಗ ಬಂದಾನ ನಿನ್ನ ಗಂಡ, ಎಣ್ಣೆಗಣ್ಣೆ ಹೊಡೆದ ನೋಡಿ, ತಿಂದು ಸತ್ತಿರಿ ಆಗದವ್ರೆ ಒಂದ್ರ ಹುಲ್ ಕಿತ್ತರಿ.
ಸಾಯ್ತು ಸ್ವಸ್ಥರ ಸಾಯದ ಬೇಕಾಗತ್ ನಿನಗ.
ಯವ್ವ, ಸೊಸಿ ಸತ್ತು ಮನಿ ಸೌಭಾಗ್ಯತ, ಮಗ ಸತ್ತು ಮನಿ ಮಸೂಟಿಗತ. ನೀ ಸಾತರ ನಾಳೆ ನನ್ನ ಮಗನಿಗೆ ಇನ್ನೊಂದು ತರ್ತೀನಿ. ಖರೆ ಬ್ಯಾಡ, ಒಂದ್ ಮನಿ ಮುರಿದು ಇನ್ನೊಂದ್ ಮನಿ ಮಾಡೋದಾರದ ಇದ್ದರ್ದಾಗ ರೂಪ್ ಮಾಡ್ಕೊಂಡ್ ಹೋಗ್ತೀವಿ. ಚಂದ ಮಾಡಿ ಸಾಯ್ರಿ, ನಡ್ರಿ.
ಬರೀ ಮಾತ್ಗೋ ಮಾತ್ಗೋ ಮಕ್ಕಳೇ ಅಂತ ಮಗ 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 ಮಕ್ಕಳೇ ಅಂತ ಬರೇ.
ಹುಲ್ ಕಿತ್ತಿರ್ದ ಬೇಡ ಬೇಡ. ಹುಲ್ ಕಿತ್ರ ಯಾಕದವ್ರೆ ನಾ ಮಾಡತಾನ ಒಂದಾಗಿಲಿ ಹೊಲ ಮನ್ಯಾಗ ತಾಯಿ.
ಮಾಡ್ಬೇಕು ಹಿಡ್ತಾನ ಮಕ್ಕೊಂತಿದ್ದಿಲ್ಲ.
ಮಕ್ಕೊಂದಿದ್ರೆ ಹೋಗ್ ಬಂದಾಳ, ಎಲ್ಲಿ ಕೂತಾಳ ಏನ್ ಹೋಗಿ ಕೆಲಸ ಆಚೆ ಮಗ.
ಅವ್ವ, ಏಟ್ ಮಾತಾಡಕತ್ರಿ ಯಾಕ?
ಇವ ಇಲ್ಲ ಅತ್ತಿ ಅತ್ತಿ ಅತ್ತಿ.
ನಡ್ರಿ ತೋರಿ, ಬಡ ಬಡ ತೋರಿ ನಡ್ರಿ. ಕಿತ್ರಿ ಶಾವಂತಿ ಬಾಳೆ ಕಿತ್ತ ಬೇಡ ನೀನ.
ಮತ್ತ
ಹುಲ್ ಕಿತ್ತು, ಇದು ಕಿತ್ತು ಕಿಂತಾವ್.
ಇವ ಹತ್ತಿದ್ರ ಹುಲ್ಲು ಬಿತ್ತಿಳಲ್ಲ, ಸೊಂತಿ ಬಳ್ಳೆ ಬಿತ್ತಿಳಲ್ಲ ಮಗ.
ಯವ್ವ, ಇದು ಯಾಕೋ ಭಾಳ ಅತಿ ಐತವ ಈಕಿಂದ. ಏನ್ ಮಾಡ್ಲಿ ಅವ್ವ? ಇದೇನು ಬತ್ತಲ್ಲ ತಡಿ, ನನ್ನ ಮಗ ಹೊಂಟಾನ
ಕಿತ್ತಾನ ನೀನ್ ಬರೀ ತಿನ್ನಲೇ ಮಾಡ್ತಿಲ್ಲ.
ತಿಲ್ಲಗತ್ತಾರ ಯಾರು?
ಮತ್ತೇನು ಕೈ ಹಿಡಿಯ ಚಂತನ ಬರೇ ನಾ ಎಟ್ಟು ಕಿತ್ತಿನ ಹುಲ್ಲ.
ನೋಡ್ ಜರ ಹ್ಯಾಂಗ ನಾಯಿ ಕಚ್ಚಾಡ್ದಂಗ ಕಚ್ಚಾಡೋದು. ಕೊಡಿ ಇಂಥ ಪಲ್ಯ ಪಟ್ರ ನಮ್ಮ ಕಾಲ್ದಾಗ ನಾವು ಒಟ್ಟ ಬಿಡ್ತಿರ್ಲಿಲ್ಲ. ಒಯ್ದು ಉಪ್ಪ ಬಾಳ ಹಚ್ಚಿ ತಾಳ್ಸ್ಕೊಂತಿಂದ್ರ ಇದು ಉಂಡಂಗ, ಹಾಲ ತುಪ್ಪ ಉಂಡಂಗ. ಇಂಥದ್ದು ಏನು ಗೊತ್ತೇ ಇಲ್ಲ ನಮಗೆ. ಇದಕ್ಕೆ ಹುಲ್ಲತ್ತೀರಿ ನೀವೀಗ. ಇದು ಸಣ್ಣಲ್ಲಿ ಪಲ್ಯ
ಅಯ್ಯೋ, ಇದು ಬರ್ಲಾಗ್ಯದ ಹುಲ್ಲಿದು.
ಏನ ಹೊಲಸ ಎತ್ತರ ಹುಲ್ಲು.
ನೋಡವ್ವ, ಏಕಿದ್ದಾಕಿ ನೋಡಿ ಅವ್ವ. ಇದು ಹುಟ್ಟದ ಮನ್ಯಾಗ ಇದು ಹುಳ ನುಚ್ಚ ಕಂಡಿಲ್ಲ ನೋಡಿ. ಇಲ್ಲಿ ಬಂದು ಕವಳಿ ಬಾರ ಬೀಳ್ಲಕತ್ತದ. ಹೆಂಗದ ನೋಡಿ ಇದ್ರದ್ದು.
ಯೋ, ಯಾಕೆ ಏನಾಗಿದೆ? ಎದಕ್ಕೆ ಬೇಡ ಅತ್ತೆ ಸೊಸೆ ಯಾಕೆ ಜಗಳ ಆಡ್ಕತ್ತೀರ ಹೊಲ್ದಾಗಿಲ್ಲೇ?
ಅಲ್ಪ ನೋಡು, ಇದು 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 ಪಲ್ಯ ಇದು ನಾವು ನೀವು ಉಂಡಿಲ್ಲ ಸಣ್ಣಗಿದ್ದ, ನೀವು ಮಾಡಾಕಿಲ್ಲ. ಹಾಕಿನಿಲ್ಲ, ಹಾಕಿನೇ ಇಲ್ಲ.
ಹ್ಞೂ, ಏನಾಯ್ತು ಈಗ? ಹ್ಞೂ, ಹಾಕಿ ಏನಾಯ್ತು?
ಹ್ಯಾಂಗ ಹತ್ತತಿತ್ತು?
ಚಲೋ ಹತ್ತಿತ್ತು.
ಮತ್ತೆ ಈಗ ನೋಡಿ ಇವ್ರು ಇದಕ್ಕೆ ಹುಲ್ಲು ಹಚ್ಚಿ ಹೊಲಸ ಆತಾರ ನನಗ. ಲೆಕ್ಕ ಹಾಕು ಹೇಳ್ತಾನೆ. ತಿರುಗಾಡಿ ಕಿತ್ಕೊಂಡ್ ಬಂದೀನಿ. ಮುಂದೆ ಬಂದು ಇಬ್ರಿಕಿಬ್ರು ತಮ್ಮ ಜಗಳ ಮಾಡೋದು ಆಯ್ತು, ಹೊಡೆದಾಡೋದು. ನನಗೆ ಎತ್ತ ಬತ್ತತ ಮಾತಾಡ್ಲಕತ್ತಾರ
ಮಾಮಾರಿ, ನಿಮ್ಮವ ನಿಮ್ಮ ಎಂಟಿ ಬೈಲಿ ತಾಳ್ರಿ.
ನೋಡು.
ಬೇಯ್ಲಕ್ಕಿಗೆ ಏ ಬಾಯ್ಲಿ ಜರ ಮುಂದಕ್ಕೆ ಬಾಯ್ಲೆ.
ಒಟ್ಟ ಮಾತು ಕೇಳಂಗಿಲ್ಲ, ಯಾಕಡ್ರ ಮಾತಾಡ್ತಾಳ.
ಹೋಗಲಿ.
ಇದಕ್ಕ ಏನಂತ ಕಟ್ಟಿಟ್ಟು ನನಗೆ ಬ್ಯಾಡ ಅಂತ ಹೇಳಿದೆ. ಈಗ ಏನು ರೊಟ್ಟಿ ಬರಲ್ಲ, ಒಣಗಿ ಬರಲ್ಲ, ಮಾತು ಬರಲ್ಲ.
ಯೋ, ಅವನ ಕಡೆದೇ ಮಾತಾಡ್ತಿರಲ್ಲ. ಮನ ರೊಟ್ಟಿ ಒಳಗೆಲ್ಲ ಮಾಡ್ತೀವಲ್ಲ ಮನ್ಯಾಗ.
ಏನು ಮಾಡ್ತಾಳ? ರೊಟ್ಟಿ ರೊಟ್ಟಿ ಅಂತಾರ ನಾವು ಹಪ್ಪಳಾಗಿರ್ತಾವು.
ಮನಾರ್ ಚಂದ ಮಾಡ್ತೀನಿ, ನಿನ್ ತಿರ್ಲಿಕ್ ಬರ್ಲಿಲ್ಲ ಹೇಳು.
ಓ ನೋಡಿ ನೋಡಿ, ಮಾತು ಬರಲ್ಲ ಈಕಿಗೆ.
ಏನ?
ಇಂಥ ಮಾತು ಬರ್ತಾವು.
ಮತ್ತೆ ಅಂತ ಬರ್ಬೇಕಿನ?
ಚಲೋ ಸಂಸಾರ ಮಾತು ಬರ್ಲಕ್ಕಿನ್ ಬಾಯಾಗ. ಇಂಥ ಮಾತಂದ್ರ ಮಾತು ಹೇಳ್ತಾ, ಬ್ಯಾಡ ಅಂದ್ರೆ ಕಟ್ಟಿಟ್ಟು ಇಂಥ ತಂದ್ ಕೆಟ್ಟ ನೋಡಿ ಹೆಂಗ ಲೈಟಿಂಗ್ ಕಂಬ ಆಗ್ಯಾಳ. ನಾ ನೋಡು ಆಕಿ ಎಲ್ಲಿ ಬರ್ತೀನಿ ನೋಡು, ಹನಿಗೆ ಬರ್ತೀನಿ.
ಅದು ಹೆಂಗಾರ ಇರ್ಲಿ ಬಿಡಪ್ಪ, ಹೈಟ್ ತಗೊಂಡ್ ಏನ್ ಮಾಡ್ತೀವಿ? ಸಂಸಾರ ಚಂದ ಮಾಡ್ಕೊಂಡ್ ಉಂಡ್ರೆ ಸಾಕು. ಎಲ್ಲಿ ವಾರ ವಾರಿಗೆ ತಗೊಂಡ್ ಹೋಗ್ತಾರೆ? ಏನ್ ಇದಕ್ಕೆ ನಿಂದ್ರಸದ ತಮ್ಮ ಕಂಪ್ನಿಗೆ ಎದರ್ದಾರೆ ನೌಕರಿ ಮಾಡ್ಲಕ್ಕ? ನಮಗೆ ಹೊಲ್ದಾಗ ದುಡಿತನ ಬಾಗಿಲ್ಲ. ರೈತರು ಬಾಳೆ ನಮ್ಮದು ಕೆಟ್ಟ ಹೋಗ್ಯದ.
ನೋಡ್ ಆಕಿ ತಮ್ಮನ ಹೆಂಡತಿ ನೋಡಿ ಹೆಂಗದ, ಕೈಯ ಬಳಿ ಪಳಿ. ಈಕಿ ನೋಡಿ ಹೆಂಗದಳ, ಕೈಯ ಬಳಿ ಇಲ್ಲ ಏನಿಲ್ಲ.
ನೀವ್ ಇಟ್ಟಿರಂಗ ನಿಮ್ಮ ಹೆಂಡತಿಗೆ.
ಹುಚ್ಚದ ಆಕಿ. ಇದು ಹುಚ್ಚದ ಯಾವ ಆಕಿ ಹುಚ್ಚದ ಶಾನೆ ಇಲ್ಲಿಕಿ ಹುಚ್ಚದ ಆಕಿ.
ಇವ ಅಲ್ಲಪ್ಪ,
ನೀವೇ ಮಾಡಿರ ಹುಚ್ಚ ನಮಗ. ನಾವ್ ತೋರ ಮನೆ ಎಡ್ಸೊಂಡ್ ಇದ್ದಿದ್ನ.
ಹ್ಞೂ, ಅಲ್ಲೇರು ಹೋಗಿ ಮತ್ತೆ ಇಲ್ಯಾಕೆ ಬಂದಿ?
ಅದೆಲ್ಲ ಹೋಲ್ಬಿಡು. ನೀನು ಬಂದ ಕೂಡ ಜಗಳಕ್ಕೆ ಬಿದ್ದಿ. ನನ್ನ ಮಾತು ಕೇಳಿಸ್ಕೊ ಮೊದಲ. ಅಲ್ಲ,
ಕೇಳ್ರ ಅವನ ಮಾತ.
ಒಟ್ಟು ಮಾತೇ ಆಡ್ಕೊಡಲ್ಲ ಅವ್ರು. ಹ್ಯಾಂಗ ಮಾಡೋದು?
ಏ ಮಗನಿತ್ತ ಮಗನ ತಲೆ ತುಂಬು
ಹೇಳ ಹೇಳ, ನೀ ಹೇಳ, ನೀನು ಏನಾತು ಹೇಳು.
ನೋಡು
ತುಂಬ ಜಲ್ಲಿ.
ಚುಗುಳು ಚುಚ್ಚು ಮಗನಿಗೆ.
ನೋಡು,
ಒಂದು ಕೆಲಸ ಮಾಡ್ತೀನಿ ನಾನು ಅಲ್ಲೇ ತಮ್ಮನ ಬಳಿ ಹೋಗ್ತೀನಿ ಕೆಲ್ಸಕ್ಕೆ.
ಹೋರಿ ಹೋರಿ ಜಲ್ದಿ ಹೋರಿ.
ನೀವ ಬಾದ ಅಂದ್ರ ತಮ್ಮ ನನಗೆ ಇಡೋದೇ ಇಲ್ಲಿ, ಇವ್ರು ನುಂಗಿ ಬಿಡ್ತಾರ.
ಮತ್ತೆ ಏನು ಮೇಲೆ ಸಾಕಾತ್ ನನಗೆ ಒಬ್ಬನಿಗೆ. ಅವ ಆರಾಮ್ ತಣ್ಣಗದ ನೋಡಲ್ಲಿ, ನಾ ಒಬ್ಬನೇ ಸಾಯ್ತಿಬೇಕು ಇಲ್ಲಿ.
ಅವ ತಣ್ಣಗೆ ಎಲ್ಲಿರ್ತಾನ? ಅವನು ಸಾಕಾಗ್ಯದ. ಅವನ ಈಕಿನ ಕಾಲಾಗ ಸಾಕಾಗಿ ಅವ ಅಲ್ಲಿ ಹೋಗಿ ಕೂತಾನ. ಈಗ ಈ ವರ್ಷ ನೋಡ್ಕತ್ತಿದಿ, ಉದ್ದ ಹೆಸರ ತೊಗರಿ ಏನೇನೆಲ್ಲ ನೀರಾಗ ನಿಂತು ಹರ್ಕೊಂಡು ಹೋಯ್ತು. ರೈತನ ಮಳೆ ಇರ್ಬೇಕು ಸಾಯ್ಬೇಕು. ತೊಗರಿ ನೋಡಿದ್ರೆ ನೀರಾಗ ನಿಂತದ. ಈ ವರ್ಷ ತೊಗರಿ ಕೈಗೆ ಬರ್ತದೋ ಇಲ್ಲೋ, ಮುಂದೆ ಜ್ವಾಳ ಅರೇ ಬಿತ್ತು ಬಿಡ್ತದೋ ಇಲ್ಲೋ ಅನ್ನೋದು ಚಿಂತೆ ಹತ್ತಿ ಬಿಟ್ಟದ. ಈ ಮಳೆರಾಜ ನಮ್ಮನೆ ಬೆನ್ನು ಬಿದ್ದಾನ. ಅವಂದಾರ ಏನ್ ತಪ್ಪು ಮಳೆರಾಜ ಅಂದು? ಮನುಷ್ಯನ ಮತ್ತೆ ಮನುಷ್ಯ ಕೇಳಲ್ಲ. ನಮ್ಗೆ ಯಾವಾಗ ಬರ್ಬೇಕಾಗ್ತದ ಅವಾಗ ಬರ್ತೀನತ್ತ ನಾವು. ಅವನೇ ರಾಜ, ಅವನೇ ಪರದಾನಿ. ಇವ್ರು ನೋಡಿದ್ರ ಮನ್ಯಾಗ ಹಿಂಗ ಏನು ಅದ್ರ ಚಿಂತೆ ಮಾಡ್ಬೇಕು, ಇದ್ರ ಚಿಂತೆ ಮಾಡ್ಬೇಕು. ನಂಗೆ ಸಾಕು ಸಾಕಾಗ್ಯದಪ್ಪ ಇವ್ರ ಕಾಲಾಗ. ನೀ
ನಿನ್ ಕಲ ಸಾಕಾಗ್ಯ ನಮಗ.
ನೋ ಹ್ಯಾಂಗ ಮಾಡೋದು?
ನಾ ಹೆಂಗೆ ಮಾಡ್ಲವ? ಮಾಡಿ ಅನುಭವ್ಸು.
ನೀವೇನು ಎದುರು ಮಾತಾಡೋದು ಬಿಡ್ತೀರ, ದಂಧ ಮಾಡ್ತೀರಾ ನೀವು?
ಯೋ ಯವ್ವ.
ಈಗ ಒಂದು ಕೆಲಸ ಮಾಡ್ರಿ.
ಮಾಡ್ತಾ ತಗೋ ಬರ ತಿಂಡಿ ಬರ್ತಾಳ.
ಈಕೆ ಗುಮ್ಮನೇನಲ್ಲತ್ತೀನೋ, ಈಕೆ ಭಾಳ ಕಾಡ್ಲಕತ್ತಾಳೋ ಮನ್ಯಾಗ.
ಹೌದು, ಎಲ್ಲಿ ಹೊಡೆದಾರ ಸಾಯ್ತೀರಿ ನೀವು ಹೊಲ್ದಾಗ?
ಈಕೆ
ನಿಮ್ಮ ಅವ್ವ ನಮ್ಮ ಕೊಲ್ಲಿಕ ಕೂತಾಳ ತಗೋರಿ.
ಒಂದು ಕೆಲಸ ಮಾಡ್ರಿ, ಅಂತ ಚಂದ ಮಕ್ಕೊಂಡ್ ತಣ್ಣಗೆ ಎಬ್ಸಿದ್ರಿ. ನಾ ಹೋಗಿ ಮಕ್ಕೊಂತೀನಿ. ಹೊಡೆದ ಹೊಡೆದಾಡ ಹೊಡೆದ್ರ ಏನ್ರ ಮಾಡ್ರಿ ಹೋರಿ.
ಅನ್
ಅವನೇ ನಿನ್ ಮಗ ಕಳ್ಸೋ ಕೇಳಲ್ಲ.
ನೋ
ನಮಗ್ ಹೇಳ್ತಾಳ ಸಸ್ತಾರಿಗೆ.
ನಾ ಹೋಗಿ ಮಕ್ಕೊಂತೀನಿ, ನೀವು ಏನು ಬೇಕಾದ್ ಮಾಡ್ಕೊಂಡ್ ಹೋರಿ ಅತ್ತಾಗ.
ನಿನ್ ಮಗ ಮುಕ್ಕಾತನ ತಿಂದಿಕ್ರೆ ಮಾಡಿಟ್ಟಿದ್ದು.
ನೀ ಹಿಂಗ ಅಂದ್ಕರೆ ನನಗೆ ಇವ್ರು ಕೂಡ ಗಂಟಾಗಿ ಹೋಗೋಣ. ಏನ್ ಇರ್ಲ ಸಾಯ್ಲೆ.
ನಾ ಏನು ಮಾಡ್ಲಿ?
ಸಾಯಿ.
ನೋಡು, ಸಾಯತ್ತಾರ ನೋಡು.
ಅನುಭವ್ಸು ಅಂತ ಸ್ವಸ್ಥರಿ ಮಾಡಿ ಅನುಭವ್ಸು. ನಾ ಯಾರು ಏನು ಮಾಡ್ಲಿ?
ಅಲ್ಲ, ನನಗತ್ತಾರ ಚೆಂಡು ಹೂವಿನ ಗಿಡ ಹೊಲ್ದಾಗ ಹೂವ ನೀ ಸತ್ತ ಅಂದ್ರೆ ಹಾರ ತರೋದಾಗತ್ತಿಲ್ಲ ನೋಡತ್ತಿ, ಹಾರ ಇವೇ ಮಾಡಿ ಹಾಕ್ತೇವ ಅಂತಾರ.
ಹಾಂ, ಮತ್ತು ಚಲೋನ ಅಂದಾರ ಅವರು, ಅವ್ರೇನು ಕೆಟ್ಟ ಅಂದಾರ?
ನೋಡ್ಕೊಲ್ಲಿ ನಿನ್ ಮಗ ನಿನ್ನೆ ಎತ್ತಕ್ಕೆ ಇಲ್ಲ.
ಈಗ ಹ್ಯಾಂಗ?
ಈ ಹ್ಯಾಂಗ?
ನಾನೇ ಹೋಗ್ತೀನಿ ಮನೆ ಬಿಟ್ಟು, ನೀವೇ ಇರ್ರಿ.
ನಾನೇ ಹೊಕ್ಕಿನಿ, ನಾನೇ ಹೋಗ್ತೀನಿ, ನೀವು ಏನ್ರ ಮಾಡ್ರಿ ಹೋರತ್ತ.
ಎಲ್ಲಿ ಹೋಗ್ಬೇಡ, ಅಲ್ಲೇ ತೊಗರಿ ಪೂರ ತಳಗ ನೀರ್ ನಿಂತದ, ಜರ ಇದು ಮಾಡಿ ಬೋದ ಸರ್ಕಿ ತಗೊಂಡ್ ಜರ ಬಗಟ್ ಮಾಡಿ, ನೀರ್ ಹರಿತದ.
ಓ ಅಲ್ಲೇ ಸ್ವಸ್ಥರುಗಳು ಹೊಡೆದಾಡ ಸಾಯ್ ನೀವು ಹೋರತ್ತ.
ಆ ಮಾಡ್ಬೇಡ ಬಾರೋ ಅಪ್ಪ. ಇವಕ ನಮ್ಗೆ ದಡ್ಡದ ತಮ್ಮ, ಏನ್ ಮಾಡ್ತೀವಿ? ಒಬ್ರು ಮನಿ ಹೆಣ್ಮಕ್ಳು ಬಂದಾರ, ಹಂಗೆ ಗುದ್ದಾಡ್ಕೋತ ಹೋಗುನಂತ ಕೆಲಸ ಮಾಡಿ ಆ ಕಡೆ ಹೋಗ್ಬೇಡ. ಏವ, ನನಗೆ ಯಾಕೋ ಜರ ಹೊಟ್ಟೆ ಭಾಳ ಕಡ್ಡಿಕತ್ತದ, ಒಂದ್ ಜರ ಕುಂದಿರ್ತೀನಿ, ಜರ ಮಾಡ್ರಿ ಕೆಲಸ ಮಾಡ.
ಆಯ್ತು ಮಾಡ್ತೇವಿ.
ಮಾಡ್ರಿ.
ಕಿತ್ತಾನೆ ನೀ ಏನ್ ಬರೀ ಕಾಮದಿಂದ ಮಾಡ್ತಿಲ್ಲ.
ಏ ಬರಕ್ ಕಂಬ ಕಂಬ ಅಲ್ಲತ್ತದೆ ಬಾಳ್ ನೋಡ್ ಮಾಡ್ ನೋಡ್ ಮತ್ತೆ ಈಗ.
ಏನ್ ಏನ್ ಮತ್ತೆ ನಿನಗ ನಿನಗ ಕೊಂಬ ಆತ ನಾವ್ ಅನ್ನೋದೇ ನಿನಗ.
ಏಯ್ ಸಾಕ್ ಬಿಡು, ಹಿಂಗ್ಯಾಕೆ ಅಕ್ಕ ತಂಗಿಯರ್ನು ಕಚ್ಚಾಡದೆ? ಅತ್ತಿಗೂ ಕೆಮ್ಮತ್ತದ ಮಾಡ್ತಾರೆ ನೆಗನ್ ಮಕ್ಕಳು ಚಂದಿರ ನಿಮ್ಮ ನೆರಿವರ್ ಹೊಲ್ದವ್ರು ನೋಡು ಉಗುಳ್ಕತ್ತಾರ ನಿಮಗೆ ಎಲ್ಲರೂ. ಚಂದ ಇರ್ರಿ, ಹೋಲ್ ಬಿಡು, ಇರ್ಲಿ. ಅತ್ತೆ ಸೊಸಿನದೇ ಜಗಳ ಆಡೋದೆ ಹಂಗೆ. ಜರ ಕಿರ್ ಕುಂದಿರ್ತೀನಿ, ಜರ ಕೆಲಸ ಮಾಡ್ರಿ.
ಆಯ್ತು.
ಇಬ್ರು, ಇಬ್ರು, ಇಬ್ರು.
ಹೂವ ಬಿಡಿಸ್ಬಿಡ್ತಾಳ ಈಗ ಬೀಳ್ತೇ ನೋಡ್ತಾಳ.
ತೆಗಿ ನೀನು ಬಡ ಬಡ, ನೀ ಏನ್ ಬರೀ ನಿಂದ್ರದೇ ಮಾಡ್ತಿಲ್ಲ, ಬೀಳ್ತಿದ್ ನೋಡ. ಏನ್ ಕಾಲಿಗೆ ಇರ್ತಾವ ನೋಡ ಮಗ.
ಯಾಕ?
ಏನೇ ಏನನ ಮಾತು ನಿದ್ದೆ ಹೊಡಿತಾಳೆ ಕೂತ್ ಕೂತಲೇನೆ.
ಖರೇನಲ್ಲ ನಿದ್ದೆ ಹೊಡ್ಲಿತ್ತಾಳಲ್ಲ.
ಆಕಿಗೆ ಒಂದ್ ಕತ್ತಿನ ಕಾಡ್ಸಂಬಾರ ಕಡೆ ಚೆಂಡು ಹೂವ ಹ್ಯಾಂಗರು ಬಾ ನೀನ ಮೊದಲು ಎಬ್ಬಸ್ ನೋಡ ಮತ್ತ. ಅತ್ತಿ, ಏ ಅತ್ತಿ, ಯವ್ವ, ಹೋಗ್ಯಾಳ ಆಕಿ.
ಅತ್ತಿ.
ನಮ್ಮ ಅತ್ತಿ ಸತ್ತ ಬರ್ರ ಯಪ್ಪ, ನಮ್ಮ ಅತ್ತಿ ಸತ್ತಾಳ ಯವ್ವ.
ಅತ್ತಿ.
ಬರ್ರಿ ಮಾಮ, ಅತ್ತಿ ಸತ್ತಾಳ. ಅತ್ತಿ ಹೇಳ ಅತ್ತಿ.
ಏ ಅತ್ತಿ.
ಚಾ ಮಾಡ್ಕೊಂಡ್ ಬರ್ತೀವಿ ಹೇಳ ಅತ್ತಿ. ಇಟ್ಟೆಲ್ಲ ಹೊಲ ಯಾರಿಗಿಟ್ಟು ಹೋದ ಅತ್ತಿ? ಹೇಳ ಅತ್ತಿ.
ಏ ಅತ್ತಿ.
ಅತ್ತಿ, ಅತ್ತಿ ಹೇಳ ಅತ್ತಿ, ನಿನ್ನ ಮಗ ಹೊಂಟಾನ ಹೇಳ ಅತ್ತಿ. ಅತ್ತಿ ಇಷ್ಟೆಲ್ಲ ಅತ್ತಿ ಯಾರಿಗಿಟ್ಟು ಹೋದ ಯವ್ವ ಅತ್ತಿ? ಹೇಳ ಯವ್ವ ಅತ್ತಿ, ಊಟ ತರ್ತೀವಿ ಹೇಳ ಅತ್ತಿ.
ನೀರ್ ತರ್ತೆ, ಊಟ ತರ್ತೆ, ಚಾ ತರ್ತೆ ಹೇಳ ಅತ್ತಿ.
ಅತ್ತಿ.
ಏ ಅತ್ತಿ.
ಅತ್ತಿ ಇಷ್ಟೆಲ್ಲ ಆಸ್ತಿ ಯಾರಿಗ್ ಬಿಟ್ಟು ಹೋದ ಯವ್ವ ಅತ್ತಿ?
ಕರಕರ್ನ ಕೊಲ್ಬೇಕಂದ್ರ ನನ್ಗ ಆ ಅಲ್ಲ, ಕೂತು ಒಂದ್ ಕಪ್ ಚಾ ಬೇಡದ್ರ ಚಾ ಕೊಡಲ್ಲ ನೀವು. ಈಗ ನಿದ್ದೆ ಆಯ್ತದ ಬಂದಿಟ್ಟು ನಾಟಕ ಮಾಡಿ ನೆರಿ ಹೊಲ್ದವ್ರಿಗೆ ಎಲ್ಲರಿಗೆ ನೆರೆಸಿ ಸತ್ತಾಳತ್ತ ಡಾಂಬೆ ಕಾಟ ಮಾಡಕತ್ತೀರಿ ಈಗ. ನನಗೆ ಕೊಲ್ಬೇಕಂದಿರಿ, ಕೊಲ್ಬೇಕಂದಿರಿ ನನಗ. ಆ ಏನೋ ಹೊಲ್ದಾಗ ತಾಂಡ ಕೂತೀನಿ, ತಂಪದ ಕಣ್ಣು ಮುಚ್ಚ ಬಂದ್ಕೆ ಹೂವ ಇಟ್ಟು ಅಳ್ಳುಕತ್ತೀರಿ ನನಗೆ ನಮನ.
有人。
ಒಟ್ಟು ನನಗೆ ಮಣ್ಣಾಗ ತಣ್ಣೀರು ಕುಡ್ದು ಕುಂದಿರ್ಬೇಕಲ್ಲಕತ್ತೀರಿ. ತಡಿ, ನನ್ನ ಮಗನಿಗೆ ಕರಿತೀನಿ, ಹಿಂಗಾದ್ರ ಮಳೆ ಅಲ್ಲಿ ನೀವು.
ಏ ಏಟ್ ಎಬ್ಸಕತ್ತಿದೆ ಒಟ್ಟ.
ಯವ್ವ ಅತ್ತಿ ಬೇಡ ಯವ್ವ, ಮಗನೇ ಕರಿಬೇಡವ್ವ.
ಮತ್ತೆ ನನಗೆ ಯಾಕೆ ನೀವು ಈ ಆಟ ಮಾಡಿದ್ರಿ ಅಂದ್ರೆ ನಾ ಇದ್ದಾಗ ಹೂನಾರ ಹಾಕಿ ಹಾಕ್ಯಾಪ್ ಕಾಕೊಂಡ್ರೆ ನೀವು?
ಅತ್ತಿನ ಅತ್ತಿ ತಿಳ್ಕೊಂಡಿದ್ದೆ ನಾವು.
ಅಂದ್ರ ಮಂದಿ ಮಕ್ಕಳಿಂದ ನೀವೇ ಹೂವ ಇಟ್ಟು ಹತ್ತು ಒಯ್ದು ಗೋರ ಗಿಡವ್ರು. ನನಗೆ ಯಾರು ಕಳಬಳ್ಳಿ, ನನಗೆ ಯಾರು ಬಂಧು ಬಳಗ ಇಲ್ಲ. ಏನ್ ತಿಳ್ಕೊಂಡ್ರಿ?
ನಿನ್ಗೆ ಎಷ್ಟ್ ಎಬ್ಸೋಗತ್ತಿದೆ ಒಟ್ಟ ಹಳಾಗ.
ಅಂದ್ರ ನಾ ಎಬ್ಸಲ್ಕತ್ತೀನಿ, ಹೇಳಲ್ಲ, ಹೂವ ಇಟ್ಟು ಅಳ್ತೀರಿ ನನ್ನ ಮ್ಯಾಗ. ಇದೇ ಕಲ್ಸಾರ ನಿಮ್ಮ ಅವ್ವ ಅಪ್ಪ ಮನ್ಯಾಗ ನಿಮಗ?
ಯವ್ವ, ಯಾರೇ ಕಲಿಸ್ತಾರೆ ಯವ್ವ?
ಅಮ್ಮ, ಏನ್ ಮಾಡ್ಲಿಕ್ಕೆ ಬಂದಿರಿ ನೀವು? ಒಬ್ರು ಮನೆ ಬೆಳಗಾದ ಬಿಟ್ಟು ಒಬ್ರ ಮನೆ ಕತ್ತಲ ಹಾಕಲ್ಕತ್ತೀರಿ. ಇದು ಯಾಕೋ ಭಾಳ ಐತಿ ನಿಮ್ಮದು ಅತಿ ಸರಿ.
ಅತ್ತಿ, ಏನ್ ಮಾಡ್ತೀಯ?
ಈಗ ನನ್ನ ಮಗನಿಗೆ ಕರೆಸಿ ಎರಡರ ಒಂದು ಫೈಸಲ ಮಾಡ್ತೀನಿ ನಿಮಗೆ. ನೀವು ಇರೋದೇ ಬೇಡ.
ಇವ ಅತ್ತಿ, ಬೇಡವ.
ಅತ್ತಿ, ಬೇಡ ಅತ್ತಿ, ಕಾಲ್ ಬೀಳ್ತೀನಿ, ಬೇಡ ಅತ್ತಿ.
ಅತ್ತಿ ಬ್ಯಾಡ, ಮಗನಿಗೆ ಹೇಳ್ಬೇಡ.
ಹಾ, ಅಂದ್ರೆ ನೀವು ಅಳದ ಆಟ ಹೊಟ್ಟೆಗೆ ಎಟ್ರ ಇಟ್ಕೊಲ್ಲ, ಹೊಟ್ಟೆ ಉಬ್ಬಿ ಉಬ್ಬಿ ಹೋಗ್ಯದ ನಂದು, ಹೊರಗೆ ಚೆಲ್ತದಿನ ಆಯ್ತದು.
ಅತ್ತಿ, ಮಗನಿಗೆ ಹೇಳ್ಬೇಡ.
ಹಾ, ಹೊಲ್ದಾಗ ಕೂತೀನಿ ತಾಂಡಗ ಸ್ವಸ್ತ್ಯಾರ ಏನೋ ದುಡ್ಲಿಕತ್ತಾರ ಅಂತೇಳಿ ನನಗೆ ಹೂವು ಇಟ್ಟು ಅಳ್ತೀರ ಅಂದ್ರ ಎಂತ ಕರ್ಮಿದಿರ್ಬೇಕು ಯವ್ವ. ಅದೇ ಒಂದು ನನ್ನ ಮಗಳಿದ್ರು ಅಳ್ತಿತ್ತು ಹಿಂಗ, ನಮ್ಮ ಅವ್ವ ಸಾತ ಆತು ಬಾಯ್ ಬಾಯ್ ಬಡ್ಕೊಂಡು ಮಂದಿ ಕರಿತಿತ್ತು. ನೀವೇ ಹತ್ತು ನೀವೇ ಚಂದ ಮಾಡಿ ಇನ್ನೊಂದು 10 ನಿಮಿಷ ಬಿಟ್ರೆ ಕಾಲು ಹಿಡ್ದು ಎಳ್ಕೊಂಡು ಹೋದ್ ಎಲ್ಲಾರು ಒಕ್ಕಾಟವ್ರು ಇದ್ರೆ ಬಂದಾರಾಗ ನನಗೆ ನೀವು.
ನಮಗೇನು ಗೊತ್ತ ಅತ್ತಿ, ಎಬಸಿದೆ ಎಬಸಿದೆ ಒಟ್ಟ ಹೇಳಲ್ಲ ಅದಿ.
ಹೇಳಲಾಗಿದ್ದಾನ ಹಂಗೆ ಹಾಡಾಡ್ಕೊಂಡು ಅಳ್ತೀರಿ ನನಗ.
ಮತ್ತ ಅಳಬಾರ್ದು, ಸತ್ತಾಗ ಯಾರು ಅಳಲ್ಲ.
ಅಂದ್ರ ಸತ್ತಿಲ್ಲ ಅಲ್ಲ ಏನ?
ನಾ ಬದುಕಿದ ಸಾಯದಿತ್ತ ಅವಾಗೆ.
ಯವ್ವ, ಒಟ್ಟು ಮನಸ್ಸಿನಾಗ ನಾ ಸಾಯದದ ತಡಿ, ಹಿಂಗಾದ್ರ ಮನೆ ಅಂತ ತಡಿ, ಇದು ಕರ್ದೇ ಬರ್ತೀನಿ ಅವ್ನಿಗೆ.
ಅತ್ತಿ, ಎಲ್ಲಿಗೆ ಹೋತಿ?
ಸುಡಗಾಡಕ ಬರ್ತೇನು?
ನೀ ಒಬ್ಬಾಕ ನಾವೇ ಕರ ಸುಡ್ಗಾಡಕ.
ಹಾ, ನನ್ನ ಕಳ್ಸರ್ಕೆ ಕೂತೀರಿ ನೀವು. ನಿಮ್ಮ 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 ಬುದ್ಧಿ ನೆರಿ ಬರಿ ಕಲ್ತಾರತ್ತೇನ. ಆತ ಜೀವ ತಿರ್ದಿಲ್ಲ ಕೊಲ್ಲುದು, ಗಾಡಿ ಜೀವ ತಿರ್ದಿಲ್ಲ ಕೊಲ್ಲುದು, ಇದೇ ತರ ಚಟ ನಿಮ್ಮ. ಚಂದ ನಡೆದು ಅವಪ್ಪನ ಹೆಸರು ತೊಗೊಂಡು ಬರ್ರಿ. ನಡ್ರಿ, ಕೆಲಸ ಮಾಡಿ ನಡ್ರಿ ಹೊಲ್ದಾಗ. ನಿಮ್ಮ ಹಗ್ಗದ ಬೋಸಡ್ಯಾರೆ ವೈದ್ಯಕರೇ. ಯವ್ವ, ಅತ್ತ ಮಾನಗಾಡಿ ಹೆಂಗಸರು ಗಂಟು ಬಿದ್ರು ಯವ್ವ. ನನ್ನ ಮಕ್ಕಳು ಹಣಿ ಬರ್ಕ, ನಾನು ಹಣಿ ಬರ್ಕ. ಜೀವ ತಿರ್ದಿಲ್ಲ ಮಣ್ಣಾಗ ಇಡ್ಲಕತ್ತಾರ. ಮಗ ಅಂದ್ರ ಮಗ ನೋಡು ಅವ್ವ, ಇದು ಇಟ್ಟು ನೋಡಿ ಠಲಿ ಬ್ಯಾಡಕತ್ತಾರ, ಹಾಡಾಡ್ಕೊಂಡು ಅಳ್ತಾರ. ಕಟ್ಟು ಬರೋರು ನೋಡಿ ನಿಂತು ನೋಡ್ತಾನ ಅಲ್ಲಿ. ಶೇ ಶೇ ಶೇ, ಹಣಿ ಬರ ಕೆಟ್ಟತಂದ್ರ ಯಾರು ಯಾರಿಗೆ ಅಲ್ಲತ್ತಾರ, ಸುಳ್ಳಲ್ಲ ನೋಡುವ.
ಯಾರು ಸತ್ರು ಅಪ್ಪ, ಯಾರು ಅಳ್ಳಗತ್ತಾರ? ಏ ಅವ್ವ, ಯಾರು ಸಂಜೆ ತಂದೇನು ಮನೆ ಉಳುಕ.
ಒಂದ್ ಹೋಗ ಯಪ್ಪ, ಪೂರ ಹೊಲನ ಒಯ್ಯ ಆ ಕಡೆ, ಸಾಕಾಗದೆ ಆಸ್ತಿ ಕಾಲಾಗ. ಕಿಲಿ ಸ್ವಸ್ಥರು ಜೀವಂತ ಇರ್ತಲ್ಲ, ಹೂವ ಇಟ್ಟು ಅಳ್ಳುಕತ್ತಾರ. ಕೆಲ್ಸದಿಲ್ಲ ನನಗೆ ಅಳದರೆ.
ಅರೆ ಒಯ್ಯತೇನ್ ಬ್ಯಾಡ ದುಡಿಯೋತು ಹೊಲ್ದಾಗ.
ನೀನು ಏನ್ ತೋಟ ಹಚ್ಚದೆ ಅಪ್ಪ? ನನ್ನ ಮನ್ಯಾಗ ಸ್ವಸ್ಥರ ಹಚ್ಚಾರ ಅಂದ್ರ ಒಯ್ನಿ ಅಂತ ಹೇಳಿನ. ನಾವು ರೈತರು ಯಾವತ್ತು ಎತ್ತದ ಕೈ ಹಿಂಗ ಕೈ ಹಿಂಗ ಮಾಡ್ತೀವಿ. ತೊಂದ್ ಹೋಗಕಡೆ ಹೊಲನೇ ಒಯ್, ಎಲ್ಲನೇ ಸಾಕಾಗದ.
ಯಾವ ಯಾರು ತಗೊಂಡ್ ನೋಡು ಮನೆಗೆ ಒಯ್ಲಿಕ್ಕ ಒಯ್ತೇನ್ ಬ್ಯಾಡ್ತೇವ.
ಅಲ್ಪ ಇಲ್ಲೇ ಇದ್ದೀವಿ ಹೊಲ್ದಾಗ, ಹೇಳ್ತಾರ ನನ್ನ ಸ್ವಸ್ಥರ ಅಳ್ಳಕತ್ತಾರ ಸತ್ತ ಅಂತ ಕೇಳಿಸಿಲ್ಲ ನಿನಗ?
ಕೇಳಿಸ, ಅದಕ್ಕೆ ಓಡ ಬಂದ ಬರ್ತಾಕ ಜೀವಂತಿದ್ದಿಲ್ಲ ಅವನ್ನ ಹಿಡ್ದವ.
ಜೀವಂತಿದ್ದೆ ನಾನು ಕೇಳಕ ಬರಲ್ಲ, ಶಾಂತಕ್ಕಾಗಿ ಬಡ್ದಾಡಕತ್ತದಿ. ಆ ಸ್ವಸ್ಥರು ಅತ್ತಿ ಮಾವ ಜೀವಂತ ಇರ್ತಾರೆ, ಎಲ್ಲಿ ಅಳದ್ ಕೇಳಿ ಏನೋ ಯಪ್ಪ, ಮಣ್ಣಾಗ ಇಡ್ಲು ಕೂತಾರ. ನನಗೆ ಏನ್ ಕೇಳ್ತಿ? ಹೋಗಿ ನಿನಗೆ ಮಾತು ತಾಡ್ರಿಗೆ ಬೀಳಂಗಾರ ಬಂದು.
ಆಯ್ತವ, ಆಯ್ತು, ನಾ ಹೋತವಣವ.
ಹ್ಞೂ, ಹೋಗು.
ಏನ್ ಮಾಡಕತ್ತಾರ ಯವ್ವ? ಹೊಲ ಅಂದ್ರ ಕೆಮ್ಮತ್ತಿಲ್ಲ, ಮನಿ ಅಂದ್ರ ಕೆಮ್ಮತ್ತಿಲ್ಲ. ನಡ್ರಿ ನಡ್ರಿ, ಕಡೆ ಮೆಟ್ಗೆ ಕಡೆ ನಡ್ರಿ. ನಾ ಬರ್ಲಿ ನನ್ನ ಮಗ, ಆ ಕಡೆ ಹೋಗ ನಡ್ರಿ ಇನ್ನು ಸಾಕು. ಆಗದವ್ರೆ ನನಗೆ ಜೀವಂತ ಇರ್ಲಿಕ್ಕೆ.
ಅತ್ತಿ ಕರೀದಿ.
ಇಲ್ಲ, ಕರ್ದಿಲ್ಲ, ಹೊಯ್ಕೊಂಡಿನಿ. ನಡ್ರಿ ನಡ್ರಿ.
ಎಲ್ಲಿಗತ್ತಿ ಮನಿಗೆ?
ಹಾ, ಮನೆಗೆ ಹೋಗೋಣ ನಡ್ರಿ.
ನಡಿ ನಡಿ.
ನಡ್ರಿ. ಅಯ್ಯ, ಮನೆಗೆ ಅಂದ್ರೆ ಎಷ್ಟು ಹಾರಾಡ್ತಾರ ನೋಡಿ ಯವ್ವ ಬೋಸಡ್ಯಾರ. ಕೆಲಸ ಬೇಡ, ಮನ್ಯಾಗ ಕೆಲಸ ಬೇಡ. ಅಲ್ಲ ನೋಡ್ ಜರ, ಇಲ್ಲಿ ಅಲ್ಲಿ ಹೊರಗೆ ನಿಂತು ನೋಡಿ, ನಿನ್ ಹೆಂಡ್ರ ನನಗೆ ಹೊಡ್ಯಾದು ನೋಡಿ, ಅಳಾದು ನೋಡಿ ನಿಮ್ಮ ಮಕ್ಕೋತಿ ಹೇಳು.
ತೋ ತೋ ತೋ.
ಹಾ, ಅದೇನ್ ಮಾಡ್ರ ನಿನ್ ಹೆಂಡ್ರ ನನಗೆ ಗೊತ್ತದ? ಅಲ್ಲಿ ಕೇಳವ್ರಿಗೆ.
ಏನ್ ಮಾಡ್ರಿ? ಏನ್ ಕಿರಿಕಿರಿ? ಒಂದು ಮಕ್ಕೋನಕರ ಬಿಡ್ರಿ ನನಗ.
ಕಿರಿಕಿರಿ ಕಿರಿಕಿರಿ. ಹಾ, ಎಟ್ರ ನನಗ ನಿನಗ ಮತ್ತೆ ನೋಡ ಹೇಳ್ತೀನಿ, ನನಗೆ ಇಬ್ರು ಕಾಲ್ ತೂಗ ಹಿಂಗ್ ಕೂತೀನಿ, ಯಾ ಬ್ಯಾರದ ಬೆನ್ ಹಚ್ಚಿ ಈಗ ಹಿಂಗ್ ಜರ್ ಕಣ್ಣು ಮುಚ್ಚಾವ.
ತೋ ತೋ.
ತಂದು ಹೂವ ತಲೆ ಮ್ಯಾಗ ಇಟ್ಟು ಒಳ್ಳೆ ಹಾಡಾಡ್ಕೊಂಡು ಒಳ್ಳಕತ್ತಾರ. ನೆರಿ ಹೊಲ್ದವ್ರೆಲ್ಲ ಬಂದ್ಯಾರದ ಕೇಳವ್ರಿಗೆ.
ಹಂಗ್ಯಾಕ್ ಮಾಡ್ರಿ? ಹಾ.
ನೀನ್ ಹೇಳ್ತೀನಿ ಹಂಗೆ, ಈಕಿನ ಅತ್ತಿಗನು ಹಂಗೆ.
ನಾವೇನ್ ಮಾಡೇನ್ರಿ ನಿಮ್ಮ ಅವ್ವಗ?
ಮತ್ತೆ ಏನ ಮಾಡ್ರಿ ಅಂತಲ್ಲ.
ನಾವೇನ್ ನೋಡ ನೀನ ಹಂಗ ಹೋತ್ ನೋಡ್ ಮಗುನ್ ಮುಂದ.
ನಾವ್ ಏನು ಮಾಡಿಲ್ಲ.
ಎಲ್ಲಿ ಅರಿ ಮನಿ ಅರಿ ಹೊಲ್ದವ್ರ ಬಂದ್ ನಿಂತಿರ್ಬೇಕಿಗಿನ್ ಮುಂದ.
ಹೋಲ್ ಬಿಡು, ಮತ್ ನೀನು ಹಂಗೆ ಮಾಡ್ತಿ, ಮತ್ತೆ ಅವ್ರು ಹಂಗೆ ಮಾಡ್ತಾರ, ಬರೋಬ್ಬರಿ ಆಗೈತಿ. ಏನ್ ಸತ್ಯನ ಜೀವಂತ ಇದೆಯಲ್ಲ ಬಿಡು, ಹೋಗ್ಲಿ ಅತ್ತಾಗ.
ಜೀವಂತ ಇದೀನೋ ಹಂಗ ನೆರಿ ಹೊರಿ ಹೊಲ್ದವ್ರು ಕೇಳೋದು ಏನತ್ತಾರ ಹಂಗ ಅಳ್ತಾರ. ಕರೆ ಕರೆನ ಸತ್ತಾರಮ್ಮನ.
ಈ ಸತ್ಯ ಮನ್ಯಾಗ ಜೋಂತಿದ್ಯಲ್ಲ.
ಒಟ್ಟು ನಾನು ಸಾಯತ್ತಾರ, ತಲೆ ಮ್ಯಾಗ ಹೂವ ಇಟ್ಕರೆ ಅಳ್ತಾರ.
ನನಗೆ ಸಂಸಾರ ಸುಮ್ಮ ಮಠ ಸೇರ ಬಂದ್ ಮಾಡ್ಬಿಟ್ಟಿನಿ ನಾನೇ.
ಯವ್ವ, ನೀನು ಮಠ ಸೇರಬೇಡ, ನೀನು ಮಠ ಸೇರಬೇಡ. ನೀವು ಹೆಂಡ್ರು ಕೂಡ ತಾಂಡಿಗಿರಪ್ಪ. ಇವ್ರು ಜೀವಂತ ಇರ್ತಾರೆ, ಮಣ್ಣಾಗ ಇಡ್ಲಿಕತ್ತಾರ. ನಾನೇ ಹೋಗಿ ಎಲ್ಲಾರ ದೇವ್ರ ಗುಡ ಕುಂದಿರ್ತೀನಿ.
ಹೋಗು.
ನೋಡು.
ಈಗ ಯಾರು ಕೇಳ್ಬೇಕು ನಾನು? ಹೆಂಡ್ರದ್ ಕೇಳ್ಬೇಕು.
ಹೆಂಡ್ರದೇ ಕೇಳು, ನಂದು ಕೇಳಬೇಡ.
ಅವಂದೇ ಕೇಳ್ರಿ.
ನೋಡು.
ಮತ್ತೆ ಅವ್ರ ಹೆಂಗಂತಾರೆ? ಯಾರು ಕೇಳಿ?
ನಾ ಮನ್ಯಾಗ ಇರ್ಬೇಕೇನ್ ಇರ್ಬಾರ್ದು?
ಇರ್ಬ್ಯಾಡ್ದು.
ನೋಡು, ಅಂದ್ರ ನಾ ಹೋಗ್ತೀನಿ, ಇರ್ ನೀನು.
ನಾನು ಹೋಗ್ತೀನಿ ಹಂಗಾರೆ, ನಮ್ಮ ಸಂಗಟ ನಾನು ಹೋಗ್ತೀನಿ, ನೀವೇ ಇರ್ರಿ.
ನಾವ್ ಹೋತೆ, ನೀವೇ ಇರ್ರಿ.
ನೋಡ್ದೆ.
ನಡಿ.
ಹಾ, ಹೋಗ್ಬಿಡ್ರಿ, ಹಾ ಹೋಗ್ಬಿಡ್ರಿ. ಸುಮ್ ಕುಂದ್ರ, ಹೋಗ್ಲಿ ಬಿಡತ್ತ, ಹೋಗ್ಲಿ. ಹೋಗ್ಬಿಡ್ರಿ ನೀವು.
ಏ ಸುಮ್ ಕುಂದ್ರ ಹಾಕದಾರ.
ಹೋಗ್ಲಿ ಬಿಡತ್ತ, ಹೋಗ್ಕರಂತ ಹೋಗ್ಲಿ ಬಿಡು.
ಬ್ರೋ ಅಪ್ಪ, ಆಜು ಬಾಜು ಮಂದಿ ಸೇರೋರು ಸೆಕೆಲಾರ್ದಾರ. ನಾಳೆಗೆ ಅಯ್ಯ ಕೆಂತವ್ರ ಸೊಸೆ ಅತ್ತ ಕೆಂತವ್ನ ಹೆಂಡತಿ ಅತ್ತ ಕೆಂತವ್ ನಾವು ತಾಂಬನ ಹೆಂಡತಿ ಅತ್ತ ಹೋದ್ರ ಗಪ್ಪ ಯಪ್ಪ. ಯವ್ವ, ಯಾಕೆ ಚಂದಿರ್ರಿ ಯವ್ವ. ನನಗೆ ಮಣ್ಣಾಗ ಇಡಬೇಡ್ರಿ. ಒಂದಿನ ಒಂದಿನ ಸಾಯಾಕಿದ್ದೀನಿ, ಹೋಗ್ತೀನಿ. ಹೋಗೋ ಟೈಮಿಗೆ ಚಂದಿರ್ರಿ.
ನೀ ಜಗಳ ಹಚ್ಚಬೇಡ ಗಂಡ ಹೆಂಡತಿಗೆ.
ಹೋ, ಆಯ್ತಿಲ್ಲ.
ಜಗಳ ಹಚ್ಚೋದ್ ಬಿಡು ಜರ.
ಹ್ಞೂ, ನಡ್ರಿ ಮನೆಗೆ ಹೋಗೋಣ.
ನಾ ಮುರಿಯಾದ ಮಾತಾಡ್ತೀನಿ, ಇವ್ರು ಹಚ್ಚದ ಮಾತಾಡ್ತೀನಿ.
ಏ ಚಂದಿರಿ ನಡ್ರಿ, ಇಲ್ಲಿ ಹೊಲ್ದಾಗ ಬೇಡ, ಅಲ್ಲಿ ಮನೆಗೆ ಹೋಗಿ ಮಾಡೋಣ ಇವ್ರಿ, ನಡ್ರಿ.
ಅಲ್ಲೇನ್ ಮನೆಗೆ ಹೋತಿ? ಮನೆಗೆ ಹೋಗಿ ಏನ್ ಮಾಡ್ತಾ? ಅಲ್ಲಿ ಊರಾಗ ಮಂದಿ ಕೇಳ್ಕೊಂಡು ಹೊಲ್ದಾಗ ಕೇಸ್ ಬಂದು ನೋಡ್ಯಾರೇನ? ಆಗದಾಯ್ತು, ಹೋಗೋದಾಯ್ತು, ಚಂದ ಇರ್ರಿ ಇನ್ ಮುಂದ.
ಏ ಚಂದಿರಿ ಮತ್ತೆ ನೋಡಿ ನಿಮಗ. ಹಾ, ಹೇಳಿ, ನಾ ಹೇಳಿನಿ.
ಏನ್ ಹೇಳ್ತೇಯಪ್ಪ ಇದಕ್ಕ? ಇದು ಹಂದಿಗದ ಹಂದಿ ಇದಾಗ್ಯದ
ಒಂದ್ ಕೆಲಸ ಮಾಡು.
ನೋಡು, ನೀನಾಗಿರ್ ಹಂದಿ ಚುಕ್ಕಾಳ ಕಟ್ಟದಲ್ಲ ಅಂತಪ್ರಿ.
ನಾಯಿ.
ಓ ತೋ ಯಾವ ಇವ್ರು ತೊಗೊಂಡ್ ಮನಿ ನಡೀನಿ. ಹ್ಞೂ
ನಡ್ರಿ ಆಗದಾರೆ. ಇದು ಇನ್ನು ಮುಂದೆ ಇಲ್ಲಿ ಹೊಲ್ದಾಗ ಒಟ್ಟ ಮೆಟ್ಗ್ಯಾಗ ಕುಂದ್ರ ಕೂಡ ನಿಮಗೆ ನಾವು ಮನೆಗೆ ಸಾಯಿರಿ ನೀವು.
ಒಂದ್ ಕೆಲಸ ಮಾಡಿ, ಇವ್ರು ಮನ್ಯಾಗ ಬಿಡೋಣ.
ನಡಿ.
ಎರಡು ಆಳಸ್ತೀನಿ ನಾನು.
ಮನ್ಯಾಗ ಚಲೋನ ಆಯ್ತು. ಮನ್ಯಾಗ ಐಸಿ ಐಸಿ ಗೀಸಿ ಎಲ್ಲ ಅವ.
ನಾ ಆಳಸ್ತೀನಿ ಅಂತ ಒಯ್ದು ಮನೆ ಅಲ್ಲೇ ಮನೆ ಬಿಡಿ. ಇವ್ರು ಮಾಡಲ್ಲ ಬಿಡಲ್ಲ ಇವ್ರು.
ಹಾ, ಇವ್ರಿಗೆ ಪೂಜಾ ಮಾಡು, ಪೂಜಾ ಮಾಡು. ಕಿ ಹಿಂಗ ಹಿಂಗ ಹಿಂಗ.
ತೋ ನೋಡು.
ಯಾವ್ದಾರ ಮಾಡ್ಲಿ ಹೇಳು, ಎಲ್ಲದಕ್ಕೊಂದು ಹೆಸರು ಇಡತಿ.
ಏನಿಲ್ಲ, ಇವ್ರು ಹೊಲ್ದಾಗ ಡೊಗ್ಲಿ.
ನೋಡ್ಗ.
ಮಾಡಿಸು ಒಂದು ಚಂದ.
ಎರಡು ತಾನೇ ಅಂತ ಅಲ್ಲಿ ಊರಾಗನು ಒಯ್ದುಡ ಅಂತ, ಹೊಲ್ದಾಗನು ಡಾಗ್ ಅಂತ.
ನಾನು ನಿಮ್ ಕೂಡ ಡೊಗ್ಬೇಕು.
ಹ್ಞೂ ಮತ್ತ.
ನಾನು ಅನು ನೋಡಮ್ ನೀನು.
ಆಕಿ ನಮ್ಮ ಒಂದು ಮುಗ್ದೈತಿ, ರಗಡ್ ಮನಾರ್ ಮನೆಳಾಕಿ ಈಗ ನಿಮ್ದೈತಿ.
ಹಾ.
ಮಾಡ್ತೀರ ಕಲ್ಗಿಲ್ ತೊಗೊಂಡ್ ತಲೆ ಹೆಟ್ಲಿ ಯಾಕ ನೋಡಾಕತ್ತೀನಿ ಭಾಳ ಆತ ನಿಮ್ದು ಯಾಕ? ಹೋಲ್ ಬಿಡು ಹೋಲ್ ಬಿಡು, ಸುಮ್ ಕುಂತಾಗಲ್ಲ ಆಟ ಸರ್ ನಿಬ್ರು ನೀವು. ಯೋ ತಮ್ಮ ಫೋನ್ ಹಚ್ತೀನಿ ಬರ್ಲಿ ನಾಳೆಗೆ ಮಾಡ್ಸೀನಿ ಅವ್ರಿಗೆ. ಸುಮ್ ಕುಂತಾಗ ನಡ್ಸಿರಿ.
ಮಾಡಿದಲ್ಲ ಮಠ ಮಾಡಿ ಇಡೋರು ನೀವು. ತಾವು ಕೆಲಸ ಬಕ್ಷಿ ಮಾಡಿದಲ್ಲ ಆಯ್ತಾ, ಮಠ ತುಂಬ ತಾನ ತಿನ್ನೋದು ಬೀಳೋದು.
ಏನ್ ದುಡ್ದು ಏನ್ ಕೊಡ್ತಾನೆ? ಅಲ್ಲೇ ರಗಡ ನಾವು ಹೊಲ್ದಾರ ದುಡ್ದು ರಗಡದ ಇಲ್ಲಿ ಹೋಗ್ಯಾನ ದುಡ್ಯಾಕ ಸುಮ್ನೆ.
ಹೊಲ್ದಾಗ ಒಂದರ ಅಡ್ಡದ ಕಡ್ಡಿ ಯಾಕೆ ಇಡ್ತೀರಿ ನೀವು ಗಂಡಸ್ ಮಕ್ಕಳಾಗಿ?
ಅದು ಏನು ನಾ ಮಲ್ಲಾರ್ದಾಗೈತಾನೆ ಇಲ್ಲಿ? ನೀವೇ ನೀವು ಬಂದಿರಿ.
ಮಾಡ್ತೀರಿ? ನಿಮ್ ತಮ್ಮ ಮಾಡ್ದಲ್ಲೇ ಆಗ್ಯದೆಲ್ಲ.
ಏನು ಹೊಲ ಮನಿ ನೀವು ಬರಾಕ ನೀವು ತಾರು ಮನಿ ಅಂತಂದ್ರೆ ನಾ ಮಾಡಿದ್ದಿದ್ದು.
ತವ್ರ ಮನ್ಯಾಗ ತರ ನಾವು ಗಂಡ ಮನ್ಯಾಗ ಅದಾವ ಆಸ್ತಿ.
ಏ
ತವ್ರ ಮನ್ಯಾಗ ಆಗಿದ್ರ ತರ್ಬೇಕೇನ್ ನಾವು?
ತಮ್ಮ ಕರ್ಸ್ತೀನಿ ನಾಳೆಗೆ, ಅವ್ನ ಕರ್ಸಿ ಮಾಡು ಇವ್ರಿಗೆ. ಈಗ ಹೋರಿ ಮನೆಗೆ ಹೋರಿ ನಡ್ರಿ.
ಏ ಅಪ್ಪ, ಅವನಿಗೆಲ್ಲ ದಂಧೆ ಒಟ್ಟಾಳ ಮಾಡ್ತಿ ಇಂಥ ಇವು ಏನು ಇದ್ರ ನಾಯಿ ಇದ್ದಂಗೆ, ಇವು ಬೀದಿ ನಾಯಿ ಇದ್ದಂಗೆ ಇವು ಕೂಡ ಎಲ್ಲಿ ತಡಗ್ತಿ ಯಾಕಿರ್ಲಕ್ಕ. ನಾವೇ ನಾನು ನೀನು ರೂಪ್ ಮಾಡ್ಕೊಂಡು ಹೋಗ್ಬೇಕು. ಹೋಲ್ ಬಿಡ ಕಡೆ ಈಸ್ತಿನ ಇದ್ರ ಬಾಯಿಗೆ ಆಯ್ತು ಸಾಕಾಗತ್ತೆ. ಮತ್ತೆ ಅದ್ರ ಕೆಲಸ ಒಟ್ಟಾಳ ಮಾಡ್ತಿ ಇರ್ಲಾಕ. ನಡಿ ನಡ್ರಿ ಮನೆಗೆ ನಡ್ರಿ, ಹಾಕಿದವ್ರೆ ಸಾಕಿನ ಮುಂದೆ ಚಂದಿರ್ರಿ.
ಚಂದ ತಗೋ.
ಹ್ಮ್, ಹೋರಿ.
ನಡ್ರಿ ನಡ್ರಿ.
ಚಂದ ಇರ್ತಾರಂತ ಹೋಗ ನಡಿ ಹೋರಿ. ನಾ ಬರ್ತೀನಿ ಹೋರಿ, ನೀವು ಮನೆಗೆ ಹೋರಿ. ಹೋಗಿ ಕರ್ಕೊಂಡು ಹೋಗೋರು ಮನೆಗೆ ಹೋರಿ.
ಮತ್ತೆ ಬೀಳ್ರಿ ಇಲ್ಲಿ.
ನೋಡ್ದಿ.
ಹೋಗಿ ಅವ್ರಿಗೆ ಕರ್ಕೊಂಡ್ ಮನೆಗೆ ಹೋಗೋ, ನಾ ಬರ್ತೀನಿ ನಡಿ. ಥೂ, ಥೂ.
ಆ ಪಲ್ಯ ಪಿಲ್ಲೆ ಕಟ್ಕೊಂಡ್ ಬಾರಪ್ಪ, ನನಗೆ ಯಾಕೋ ಇವತ್ತು ಹೊಟ್ಟೆ ಕಟ್ಟಿರ್ತದೆ, ಹೋಗ್ತೀನಿ ನಾ.
ಎಲ್ಲ ನಾ ಎಲ್ಲ ತರ್ತೀನಿ ನಡ್ರಿ ಹೋರಿ ನೀವು.
ಹೋತು.